ಗುರು ಎಂದರೆ ವ್ಯಕ್ತಿಯಲ್ಲ, ಅದೊಂದು ಶಕ್ತಿ. ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ನಾನಿವತ್ತು ಬಂದಿರುವಂಥದ್ದು ಬೆಳ್ತಂಗಡಿ ತಾಲೂಕಿನ ಗೇರುಕಟ್ಟೆ ಎಂಬಲ್ಲಿರುವಂತಹ ಒಂದು ವಿದ್ಯಾಸಂಸ್ಥೆಗೆ. ಗ್ರಾಮೀಣ ಭಾಗದಲ್ಲಿರುವಂತಹ ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ಸುಮಾರು 800ರಷ್ಟು ವಿದ್ಯಾರ್ಥಿಗಳು ವಿದ್ಯಾರ್ಜನೆಗೈಯುತ್ತಿದ್ದಾರೆ. ಕೇವಲ ಮೂರನೇ ತರಗತಿವರೆಗೆ ಕಲಿತು ಇಷ್ಟು ದೊಡ್ಡ ಒಂದು ವಿದ್ಯಾಸಂಸ್ಥೆಯನ್ನು ಕಟ್ಟಿ ಬೆಳೆಸುವಲ್ಲಿ ಮಹತ್ತರ ಪಾತ್ರ ವಹಿಸಿದಂತಹ ಇದರ ಸಂಸ್ಥಾಪಕರಾದಂತಹ ಸೈಯದ್ ಉಮ್ಮರ್ ಅಸ್ಸಕಾಫ್ ತಂಗಲ್ ನಮ್ಮ ಜೊತೆಗೆ ಸೇರ್ಕೊಳ್ಳಿದ್ದಾರೆ. ಈ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸುವಲ್ಲಿ ಆದಂತಹ ಶ್ರಮ, ಎದುರಾಗಿರುವಂತಹ ಸವಾಲುಗಳು ಎಲ್ಲವನ್ನು ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಸರ್, ಇಂದಿನ ವಿಶೇಷ ಸಂದರ್ಶನಕ್ಕೆ ತಮ್ಮನ್ನು ನಾನು ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಮೊದಲನೇದಾಗಿ ತಮ್ಮ ಬಾಲ್ಯದ ಬಗ್ಗೆ ಹೇಳುವುದಾದರೆ,
ಫಸ್ಟ್ ಕ್ವಶನೇ ಅವರದ್ದು ನಿಮ್ಮ ಬಾಲ್ಯಕಾಲದ ಬಗ್ಗೆ ಹೇಳ್ಬೋದಾ ಅಂತ ಇದಾಗಿದೆ. ಆ್ಯಕ್ಚುಲಿ ನಾನು ಬೆಳೆದದ್ದು, ಹುಟ್ಟಿದ್ದೆಲ್ಲವೂ ಮರ್ದಾಳ ಎಂಬ ಗ್ರಾಮದಲ್ಲಿ. ಫಿನಾನ್ಷಿಯಲಿ ಬ್ಯಾಕ್ವರ್ಡ್ ಇರುವಂತಹ ಒಂದು ಫ್ಯಾಮಿಲಿಯಿಂದ ಬೆಳೆದು ನಾನು 7 ವಯಸ್ಸಿರುವಾಗ ನನ್ನ ತಂದೆ ತೀರಿಕೊಂಡ್ರು. ಆಮೇಲೆ ನನ್ನ ತಾಯಿ ತುಂಬ ಕಷ್ಟಪಟ್ಟು ಬೆಳೆಸಿದರು. ತಾಯಿಗೂ ಕೂಡ ಮಕ್ಕಳು ಏನಾದರೂ ಒಂದು ದಾರಿಗೆ ತಲುಪಬೇಕು, ಏನಾದರೆ ಅವರ ಜೀವನದಲ್ಲಿ ಅಚೀವ್ ಮಾಡಬೇಕು ಎಂಬ ಒಂದು ಆಸೆ ಇತ್ತು. ನನಗೂ ಕೂಡ ತುಂಬ ಚಿಕ್ಕದಿಂದಲೇ ಏನಾದರೂ ಒಂದು ಮಾಡಬೇಕು ಎಂಬ ಒಂದು ಆಸೆ ಇತ್ತು. ಅದು ಹೇಗೆ ನನಗೆ ಆ ಆಸೆ ಬಂತು ನನಗೆ ಗೊತ್ತಿಲ್ಲ. ತುಂಬ ಚಿಕ್ಕದಿಂದಿರುವಾಗಲೇ ನನಗೆ ಆಸೆ ಬಂದಿತ್ತು. ಸೊ ಮರದಾಳದಲ್ಲಿ ಹುಟ್ಟಿ ಮರದಾಳದಲ್ಲೇ ಬೆಳೆದು ಅಲ್ಲಿ 3ನೇ ತರಗತಿ ತನಕ ನಾನು ಕನ್ನಡ ಮೀಡಿಯಂ ಸ್ಕೂಲಲ್ಲಿ ಕಲಿತು, ಆಮೇಲೆ ರಿಲಿಜನ್ ಸ್ಟಡಿಗೋಸ್ಕರ ನಮ್ಮ ಧಾರ್ಮಿಕ ಎಜುಕೇಷನನ್ನು ಪಡೆಯಬೇಕು ಎಂಬ ಉದ್ದೇಶ ಇಟ್ಟುಕೊಂಡು ಒಂದು ಹಾಸ್ಟೆಲ್ಗೆ ಹೋಗಿ ಅಲ್ಲಿ ಒಂದು 10 ವರ್ಷ ಧಾರ್ಮಿಕ ಲರ್ನಿಂಗಲ್ಲಿ ನಾನು ತೊಡಗಿಸಿಕೊಂಡು ನನ್ನ ಜರ್ನಿಯನ್ನು ನಾನು ಮುಂದುವರಿಸಿದ್ದೆ. ಇದಾಗಿದೆ ನನ್ನ ಬಾಲ್ಯಕಾಲದ ಬಗ್ಗೆ ಹೇಳಬೇಕಾದ್ರೆ.
ಧಾರ್ಮಿಕ ಶಿಕ್ಷಣವನ್ನು ಪಡೆದ ತಾವು ಲೌಕಿಕ ಶಿಕ್ಷಣದೆಡೆಗೆ ಗಮನ ಹರಿಸಿದ್ದು ಹೇಗೆ?
ನನಗೆ ಲೌಕಿಕ ವಿದ್ಯೆಯನ್ನು ಕರಗತ ಮಾಡಲು ಅವಕಾಶ ಸಿಕ್ಕಿರಲಿಲ್ಲ. ಆ್ಯಕ್ಚುಲಿ ನಾನು ಫಸ್ಟ್ ಸ್ಟ್ಯಾಂಡರ್ಡಿಗೆ ಸೇರಿಕೊಂಡದೇ 6ನೇ ವಯಸ್ಸಲ್ಲೆಲ್ಲ. ನಮ್ಮ ಫಸ್ಟ್ 1ನೇ ತರಗತಿಗೆ ಸೇರಿಕೊಳ್ಳುವ ಏಜು ಕೂಡ ನಮ್ಮದು ಓವರ್ ಆಗಿತ್ತು. ಧಾರ್ಮಿಕ ವಿದ್ಯಾಭ್ಯಾಸ ಕಂಪ್ಲೀಟ್ ಮಾಡಿ ಕಾಲೇಜಲ್ಲಿರುವಾಗಲೇ, ಈಗ ಧಾರ್ಮಿಕ ವಿದ್ಯಾಭ್ಯಾಸ ನಾನು ಆ ವ್ಯಾಸಂಗ ಮಾಡ್ತಿರುವಾಗಲೇ, ಆ ಲರ್ನಿಂಗ್ ಜರ್ನಿಯಲ್ಲಿ ಇರುವಾಗಲೇ ಆ್ಯಕ್ಚುಲಿ ನನಗೆ ಒಂದು ಉದ್ದೇಶ ಇತ್ತು. ಲೌಕಿಕವಾಗಿ ನನಗೆ ತುಂಬ ಕಲಿಯಲು ನನಗೆ ಆಗಿರಲಿಲ್ಲ, ಬೇರೆ ಬೇರೆ ಕಾರಣಗಳಿರೋದು. ಮೇಜರ್ ಕಾರಣ ಅಂತ ಹೇಳಿದರೆ ನಮ್ಮ ಫ್ಯಾಮಿಲಿ ಫಿನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ಆಗಿರುತ್ತೆ. ಹಾಗಿರುವಾಗ ನನಗೆ ಫಸ್ಟ್ ನಾನು ಏನಾದರೆ ಬೇರೆ ಬೇರೆ ಇನ್ಸ್ಟಿಟ್ಯೂಟಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಮಾಡಬೇಕಾಗಿ ನನಗೆ ಹೋಗಬೇಕು ಎಂಬ ಒಂದು ಆಸೆ ಇರಲಿಲ್ಲ. ಸೊ ಬೇರೆ ನನ್ನಂತಹ ಆಪರ್ಚುನಿಟಿ ಮಿಸ್ ಆದ ತುಂಬ ಮಕ್ಕಳು ಇಲ್ಲಿ ಸೊಸೈಟಿಯಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ. ಅಂಥವರಿಗೆ ಅವರ ಲೌಕಿಕ ಮತ್ತು ಧಾರ್ಮಿಕ ಎರಡು ವಿದ್ಯಾಭ್ಯಾಸವನ್ನು ಒಂದೇ ಟೈಮಲ್ಲಿ ತಕೊಂಡು ಹೋಗಿ ಅವರು ಜೀವನದಲ್ಲಿ ಏನಾದರೂ ಅಚೀವ್ ಮಾಡಬೇಕಾದ್ರೆ ಅವ್ರಿಗೆ ಏನಾದರೂ ಸಪೋರ್ಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ಅದಕ್ಕೋಸ್ಕರ ನಾನು 2009ರಲ್ಲಿ ಆ್ಯಕ್ಚುಲಿ ನಮ್ಮ ಮನೆಯಿಂದ ಹಣ ತಕೊಂಡು ಬಂದು ಅಲ್ಲ, ಆ್ಯಕ್ಚುಲಿ ತಕೊಂಡು ಬರಲಿಕ್ಕೆ ಮನೆಯಲ್ಲಿ ಹಣ ಇಲ್ಲ. ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ನೋಡುವಾಗ ಯಾರಾದರೂ ನಮಗೆ ಫಿನಾನ್ಸಿಯಲ್ ಸಪೋರ್ಟ್ ಮಾಡುವವರು ಯಾರೂ ಇಲ್ಲ. ಆದರೂ ಕೂಡ ಬೇರೆ ಬೇರೆ ಕಡೆ ಜಾಬ್ ಮಾಡಿ ಅವರಿಂದ ಹಣ ಪಡೆಯುವುದಕ್ಕೆ ಬದಲು ಬೇರೆಯವರಿಗೆ ನಾನು ಸ್ಯಾಲ್ರಿ ಕೊಡಬೇಕು, ನನ್ನ ಇನ್ಸ್ಟಿಟ್ಯೂಟಲ್ಲಿ ಬೇರೆ ಬೇರೆ ರೀತಿಯ ಮಕ್ಕಳಿರಬೇಕು, ಅವರನ್ನು ಮೋಟಿವೇಟ್ ಮಾಡಬೇಕು, ಅವರು ಎಜುಕೇಷನಲ್ಲಿ ಮುಂದೆ ಬರಬೇಕು ಎಂಬ ಉದ್ದೇಶ ಇಟ್ಟುಕೊಂಡು ಸ್ಟಾರ್ಟ್ ಮಾಡಿ ನಾನು 2009ರಲ್ಲಿ ಒಂದು ಹಾಸ್ಟೆಲ್ ಆರ್ಫನೇಜ್ ನಾನಿಲ್ಲಿ ಸ್ಟಾರ್ಟ್ ಮಾಡಿದೆ. ಆಮೇಲೆ ಮತ್ತೆ ಸಾಂದರ್ಭಿಕವಾಗಿ ಒಂದು ಸ್ಕೂಲ್ ಸ್ಟಾರ್ಟ್ ಮಾಡಬೇಕು, ಇಂಗ್ಲೀಷ್ ಮೀಡಿಯಂ ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ಗ್ರಾಮೀಣ ಪ್ರದೇಶದಲ್ಲಿ ಕ್ವಾಲಿಟಿ ಎಜುಕೇಷನಲ್ಲಿ ಮಕ್ಕಳು ಮಿಸ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಅವರಿಗೆ ಈಗ ಸಿಟಿಯಲ್ಲಿರುವ ಮಕ್ಕಳಿಗೆ ಅಲ್ಲಿ ಇಂಗ್ಲೀಷ್ ಮೀಡಿಯಮ್ಗಳಿರುತ್ತೆ, ತುಂಬ ಸೌಕರ್ಯಗಳಿರುತ್ತೆ, ಪೇರೆಂಟ್ಸ್ ಕೂಡ ಅದಕ್ಕೆ ಇಂಟ್ರೆಸ್ಟ್ ಇರುತ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿ ಇಂಗ್ಲೀಷ್ ಮೀಡಿಯಮ್ಗಳು ಇಲ್ಲ, ತುಂಬ ಕಡಿಮೆ ಇದೆ. ಇಂಗ್ಲೀಷ್ ಕಲಿಬೇಕು, ಅವ್ರು ಇಂಗ್ಲೀಷ್ ಮಾತನಾಡಬೇಕು ಒಂದೊಂದು ಆಸೆ ಇಟ್ಟುಕೊಂಡು ಮತ್ತೆ ಇಂಗ್ಲೀಷ್ ಮೀಡಿಯಂ ಸ್ಟಾರ್ಟ್ ಮಾಡಿದೆ. ಆ ಸ್ಟಾರ್ಟ್ ಮಾಡಿದ ಮೇಲೆ ನನಗೆ ನನ್ನನ್ನೇ ನನಗೆ ಸ್ಕೂಲಲ್ಲಿ ತೊಡಗಿಸ್ಕೊಳ್ಬೇಕಾಗತ್ತೆ. ಯಾಕಂದರೆ ಆಸ್ ಎ ಚೇರ್ಮನ್ ಆಗಿ ನಮಗೆ ಸ್ಟಾಫ್ ಸಿಬ್ಬಂದಿಗಳಲ್ಲಿ ಮೀಟಿಂಗ್ ಮಾಡಬೇಕು, ಕೆಲವೊಂದು ಕ್ವಶನ್ಗಳು ಕೇಳಬೇಕು, ಇಲ್ಲಿ ರಿವ್ಯೂ ತಗೊಳ್ಬೇಕಾಗತ್ತೆ. ಸೊ ಆವಾಗ ನನಗೆ ಅರಿವಾಯಿತು, ನನ್ನ ಲೌಕಿಕ ವಿದ್ಯಾಭ್ಯಾಸ ಸಾಲದು, ನನಗೆ ಏನಾದರೂ ನನ್ನನ್ನೇ ನಾನು ಸ್ಕಿಲ್ ಡೆವಲಪ್ಮೆಂಟ್ ಮಾಡುವಲ್ಲಿ ತೊಡಗಿಸಿಕೊಳ್ಬೇಕು ಎಂಬ ನೆಲೆಯಲ್ಲಿ ಆ್ಯಕ್ಚುಲಿ ನಾನು ಕೂಡ ಆ ನಂತರ ಬೇರೆ ಬೇರೆ ಸೆಲ್ಫ್ ಡೆವಲಪ್ಮೆಂಟ್ ಟ್ರೈನಿಂಗ್ ಎಲ್ಲ ಅಟೆಂಡ್ ಮಾಡಿಕೊಂಡು ನಾನೇ ನನ್ನನ್ನು ಇಂಪ್ರೂವ್ಮೆಂಟ್ ಮಾಡಿಕೊಂಡು ನನ್ನ ಸ್ಕಿಲ್ಗಳನ್ನು ಡೆವಲಪ್ ಮಾಡಿಕೊಂಡು ನಾನು ಮುಂದುವರಿದೆ. ಹಾಗಿರುವಾಗ ನನಗೆ ಧಾರ್ಮಿಕ ವಿದ್ಯಾಭ್ಯಾಸ ಇರುವವರಿಗೆ ಅದರೊಟ್ಟಿಗೆ ಲೌಕಿಕ ವಿದ್ಯಾಭ್ಯಾಸ ಎಂಬುದು ಇಂಪಾರ್ಟೆಂಟ್ ಎಂಬ ಒಂದು ಅರಿವು ನನಗೆ ಸಿಕ್ಕಿತ್ತು. ಅದಕ್ಕೋಸ್ಕರ ನಾನು ಒತ್ತು ಕೊಟ್ಟು ನನ್ನ ಸಂಸ್ಥೆಯಲ್ಲಿ ಎರಡಕ್ಕೂ ಕೂಡ ನಾನು ಪ್ರಾಮುಖ್ಯತೆಯನ್ನು ಕೊಟ್ಟು ಮುನ್ನಡೆಸ್ತಾ ಇದ್ದೀನಿ.
ಈ manshar ಅಂತ ಹೇಳುವಂತಹ ಒಂದು ವಿದ್ಯಾಸಂಸ್ಥೆಯನ್ನು ಕಟ್ಟಿ ಬೆಳೆಸುವಂತಹ ಒಂದು ಕನಸು, ಈ ಕನಸು ಹೇಗೆ ಬಂತು ನಿಮಗೆ?
ಆಲ್ರೆಡಿ ನಾನು ಅದಕ್ಕೆ ಹೇಳಿದ್ದೆ, ನಾನು ಸೈಯದ್ ಮದನಿ ಅರಬ್ಬಿ ಕಾಲೇಜಲ್ಲಿ 2005, 2006 ಈ ಟೈಮಲ್ಲಿ ನಾನು ಕಲಿತದ್ದು. ಆವಾಗ ಎಲ್ಲ ನಾವು ಧಾರ್ಮಿಕ ವಿದ್ಯಾಭ್ಯಾಸವನ್ನು ಕಂಪ್ಲೀಟ್ ಮಾಡಿಕೊಂಡು ಬಿರುದು ತೆಕ್ಕೊಂಡು ನಾವು ಯಾವುದಾದ್ರೂ ಒಂದು ಮಸೀದಿಗಳಲ್ಲಿ ಹೋಗಿ ಇಮಾಮುಗಳಾಗಿ, ಮುದರಿಸುಗಳಾಗಿ, ಅರಬಿಕ್ ಅಧ್ಯಾಪಕರುಗಳಾಗಿ ಕೆಲಸ ಮಾಡ್ತೀವಿ ನಾವು. ಸೊ ನನಗೆ ಆ ಟೈಮಲ್ಲೇ ಇದ್ದ ಒಂದು ಕನಸು ಅಂತ ಹೇಳಿದರೆ, ನನಗೆ ಸ್ವತಃ ಒಂದು ಇನ್ಸ್ಟಿಟ್ಯೂಟನ್ನು ಕಟ್ಟಬೇಕು, ಒಂದು ಸಂಸ್ಥೆಯನ್ನು ನನಗೆ ಬೆಳೆಸಬೇಕು. ನಾನು ಬೇರೆ ಜಾಗದಲ್ಲಿ ಹೋಗಿ ನನಗೆ ಕೆಲಸ ಮಾಡೋದು ಅಷ್ಟು ಇಷ್ಟ ಇರಲಿಲ್ಲ. ಅದಕ್ಕೆ ರೀಸನ್ ಅಂತ ಹೇಳಿದರೆ ನಾನು ಹೇಳಿದೆ, ನಾನು ನಡೆದು ಬಂದ ದಾರಿ, ನನಗೆ ಎಜುಕೇಶನ್ ಮಿಸ್ ಆದದ್ದು ತುಂಬ, ಇದನ್ನೆಲ್ಲ ನಾನು ಆಲೋಚನೆ ಮಾಡುವಾಗ ನನಗೆ ಆವಾಗಲೇ ಒಂದು ಉದ್ದೇಶ ಇತ್ತು, ನನಗೆ ಒಂದು ಸ್ವತಃ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿಕೊಂಡು ಅದನ್ನು ನಡೆಸಿ ಬೆಳೆಸಬೇಕು ಅಂತ ಹೇಳಿ ನನಗೆ ಉದ್ದೇಶ ಇತ್ತು. ಅದಕ್ಕೆ ಆ ಕಾರಣದಲ್ಲಿ ನಾನು ಆ್ಯಕ್ಚುಲಿ 2006ರಲ್ಲಿ ನಂದು ಧಾರ್ಮಿಕ ವಿದ್ಯಾಭ್ಯಾಸವನ್ನು ಕಂಪ್ಲೀಟ್ ಮಾಡಿಕೊಂಡು ಬಿರುದನ್ನು ನಾನು ಪಡೆದುಕೊಂಡು ನಾನು ಆವಾಗಲೇ ನನಗೆ ಸ್ಟಾರ್ಟ್ ಮಾಡಲಿಕ್ಕೆ ಆಗಿರಲಿಲ್ಲ. ಮತ್ತೊಂದು 2-3 ವರ್ಷ ಬೇರೆ ಬೇರೆ ಮಸೀದಿಗಳಲ್ಲಿ ಕೆಲಸ ಮಾಡಬೇಕಾಗಿತ್ತು. ಆ ನಂತರ ನಾನು ಇಲ್ಲಿ ಗೇರುಕಟ್ಟೆಯಲ್ಲಿ ಒಂದು 18 ಸೆನ್ಸ್ ಜಾಗವನ್ನು ಖರೀದಿ ಮಾಡಿಕೊಂಡು ಚಿಕ್ಕ ಒಂದು ಶೆಡ್ಡಿನಿಂದ ನನ್ನ ಸಂಸ್ಥೆಯನ್ನು ನಾನು ಸ್ಟಾರ್ಟ್ ಮಾಡಿದ್ದೆ.
ತಮ್ಮ ವಿದ್ಯಾಸಂಸ್ಥೆಯಲ್ಲಿ ಯಾವ ರೀತಿಯ ಶಿಕ್ಷಣವನ್ನು ನೀಡಲಾಗ್ತಾ ಇದೆ?
ಈ manshar academy ಫಸ್ಟು ಸ್ಟಾರ್ಟ್ ಮಾಡುವಾಗ 2009ರಲ್ಲಿ ಸ್ಟಾರ್ಟ್ ಮಾಡುವಾಗ ನನಗೊಂದು ಜಸ್ಟ್ ಒಂದು ಹಾಸ್ಟೆಲ್ ಮಾತ್ರ ಒಂದು ಉದ್ದೇಶ ಇತ್ತು. ಗ್ರಾಮೀಣ ಪ್ರದೇಶದಲ್ಲಿರುವ ಮಕ್ಕಳು ಸ್ಕೂಲ್ಗೆ ಹೋಗದೆ ಸ್ಕೂಲನ್ನು ಮಿಸ್ ಮಾಡಿ ಬೇರೆ ಬೇರೆ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಅವರನ್ನು ತಂದು ನನ್ನ ಹಾಸ್ಟೆಲ್ ಇಟ್ಕೊಂಡು ಅವರನ್ನು ಗೌರ್ಮೆಂಟ್ ಕಾಲೇಜಿಗೆ, ಹೈಸ್ಕೂಲಿಗೆ, ಸ್ಕೂಲಿಗೆ ಎಲ್ಲ ಕಲಿಸಿಕೊಂಡು ಅವರನ್ನೊಂದು ಸ್ವಲ್ಪ ಇಲ್ಲಿ ನಾವು ಸ್ಕಿಲ್ ಡೆವಲಪ್ ಮಾಡಬೇಕಾಗಿ ಅವರಿಗೆ ಎಕ್ಸ್ಟ್ರಾ ಒಂದು ಸ್ವಲ್ಪ ಟ್ರೈನಿಂಗ್ ಕೊಡುವ ಎಂಬ ಉದ್ದೇಶ ಇಟ್ಟುಕೊಂಡು ಫಸ್ಟ್ ಸ್ಟಾರ್ಟ್ ಮಾಡಿದ್ದು. ಆನಂತರ ನಾನು ಹೇಳಿದ ಹಾಗೆ ನನಗೆ ಇಲ್ಲಿ ಇಂಗ್ಲೀಷ್ ಮೀಡಿಯಂ ಸ್ಟಾರ್ಟ್ ಮಾಡಬೇಕು ಅಂತ ಇತ್ತು. ಹಾಗೆ ಇಂಗ್ಲೀಷ್ ಮೀಡಿಯಂ ಸ್ಟಾರ್ಟ್ ಮಾಡಿದ್ದೀನಿ.
ಈಗ ಇಂಗ್ಲೀಷ್ ಮೀಡಿಯಂ ನಮ್ಮ LKGಯಿಂದ 10th standard ತನಕ ನಡೀತಾ ಇದೆ. ಒಳ್ಳೆ ಸ್ಟ್ರೆಂತ್ ಕೂಡ ನಮ್ಮ ಸಂಸ್ಥೆಯಲ್ಲಿ ಇದೆ. ಮತ್ತು ನನಗೆ ಮುಂದುವರಿಸ್ತಾ ಹೋಗುವಾಗ ಪ್ಯಾರಾಮೆಡಿಕಲ್ ಕಾಲೇಜ್ ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಉದ್ದೇಶ ಬಂತು. ಪ್ಯಾರಾಮೆಡಿಕಲ್ ಕಾಲೇಜ್ ಸ್ಟಾರ್ಟ್ ಮಾಡಿದೆ. ಈಗ ಪ್ಯಾರಾಮೆಡಿಕಲ್ ಕಾಲೇಜಲ್ಲಿ ಕೂಡ 100ರಷ್ಟು ವಿದ್ಯಾರ್ಥಿಗಳು ಇಲ್ಲಿ ಕಲಿತಾ ಇದ್ದಾರೆ. ಅದು ಗ್ರಾಮೀಣ ಪ್ರದೇಶದ ಮಕ್ಕಳು. ಆ್ಯಕ್ಚುಲಿ ನಮ್ಮ ಬೆಳ್ತಂಗಡಿಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಪ್ಯಾರಾಮೆಡಿಕಲ್ ಸ್ಟಾರ್ಟ್ ಮಾಡೋದು ಅಂತ ಹೇಳಿದರೆ ಸ್ವಲ್ಪ ಚಾಲೆಂಜ್ ಇರುವಂಥದ್ದು. ಸೊ ಅದನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಅದರಲ್ಲಿ 100ರಷ್ಟು ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಜಾಸ್ತಿ ಆಗಿರುವಂಥದ್ದು ವಿದ್ಯಾರ್ಥಿನಿಗಳು. ಸ್ಪೆಷಲಿ ಗ್ರಾಮೀಣ ಪ್ರದೇಶದಲ್ಲಿರುವ ವಿದ್ಯಾರ್ಥಿನಿಗಳಿಗೆ, ನಮ್ಮ ಹುಡುಗರು ಎಲ್ಲಿಯಾದರೂ ಹೋಗಿ ಹಾಸ್ಟೆಲಲ್ಲಿ ಹೋಗಿ ನಿಂತು ಕಲಿತಾ ಇರ್ತಾರೆ. ಆದರೆ ನಮ್ಮ ಈ ವಿಲೇಜ್ ಏರಿಯಲ್ಲಿ ಮಕ್ಕಳ ಹೆಣ್ಮಕ್ಕಳನ್ನು ಸ್ಪೆಷಲಿ ಹಾಸ್ಟೆಲ್ ಕಲಿಸೋದ್ರಲ್ಲಿ ಸ್ವಲ್ಪ ಹೆದರಿಕೆ ಇರುತ್ತೆ ಪೇರೆಂಟ್ಸ್ಗೆ. ಆದರೆ ಇಲ್ಲಿ ಅಂತಹ ಕಲಿಯುವಂತಹ ಕಾಲೇಜುಗಳ ಲಭ್ಯತೆ ಕಮ್ಮಿ ಇರುತ್ತೆ. ಸೊ ಅದನ್ನು ಕೂಡ ಮನದಲ್ಲಿಟ್ಟುಕೊಂಡು ನಮಗೆ ಗವರ್ಮೆಂಟ್ ಪ್ರೊವೈಡ್ ಮಾಡಿದಂತಹ ಸೀಟಲ್ಲಿ ನಾವು 80% ಲೇಡೀಸಿಗೆ ನಾವು ಮೀಸಲಾತಿಟ್ಟುಕೊಂಡು ನಾವು ಅವರಿಗೆ ಪ್ರಮೋಟ್ ಮಾಡ್ತಾ ಇದ್ದೇವೆ. ಈಗ ಒಂದು ಸಂತೋಷದ ವಿಷಯ ಏನು ಅಂತ ಹೇಳಿದ್ರೆ, ನಮ್ಮ ಆಸುಪಾಸು ಇರುವ ಹಾಸ್ಪಿಟಲ್ಗಳಲ್ಲಿ, ಮಂಗಳೂರಲ್ಲಿರುವ ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಲ್ಲೂ ಕೂಡ ನಮ್ಮ ಇಲ್ಲಿ ಕಲಿತಂತಹ ಸ್ಟೂಡೆಂಟ್ಸ್ ಅಲ್ಲಿ ಜಾಬ್ ಮಾಡ್ತಾ ಇದ್ದಾರೆ. ಅದನ್ನು ನೋಡುವಾಗ ತುಂಬಾ ಖುಷಿ ಆಗ್ತಾ ಇದೆ ಪ್ಯಾರಾಮೆಡಿಕಲ್. ಮತ್ತೆ ಲಾಸ್ಟ್ ಟೈಮ್ ನಮಗೆ ಇಲ್ಲಿ SSLC ಮುಗಿಸಿಕೊಂಡು ಮಕ್ಕಳು ಬೇರೆ ಬೇರೆ ಹೈಸ್ಕೂಲ್ PUCಗೆ ಬೇಕಾಗಿ ಬೇರೆ ಬೇರೆ ಜಾಗಕ್ಕೆ ಹೋಗ್ಬೇಕಾಗತ್ತೆ. ಸೊ ನಾನು ಆವಾಗ ಹೇಳಿದಾಗೆ ಹುಡುಗರು ಹೋಗ್ತಾರೆ, ಅವರಿಗೆ ಅಷ್ಟೇನು ಪ್ರಾಬ್ಲಮ್ ಇರುವುದಿಲ್ಲ. ಆದರೆ ಹುಡುಗಿಯರನ್ನು ಕಲಿಸುವಾಗ ಸ್ವಲ್ಪ ಹೆದರ್ಕೊಳ್ತಾರೆ ಪೇರೆಂಟ್ಸ್, ಸ್ಪೆಷಲಿ ಗ್ರಾಮೀಣ ಪ್ರದೇಶದಲ್ಲಿ. ಹಾಗೆ ಇರುವಾಗ ಇಲ್ಲಿ ಕೆಲವರಿಗೆ ಗೌರ್ಮೆಂಟ್ ಕಾಲೇಜ್ ಇದ್ರೂ ಕೂಡ ಕೆಲವರಿಗೆ SSLC ತನಕ ಇಂಗ್ಲಿಷ್ ಮೀಡಿಯಂ ಅನ್ನು ಕಲಿಸಿ ಮತ್ತೆ ಗೌರ್ಮೆಂಟ್ ಸ್ಕೂಲಿಗೆ PUC ಕಾಲೇಜಿಗೆ, PU ಕಾಲೇಜಿಗೆ ಕಲಿಸಲಷ್ಟು ಇಷ್ಟ ಇರುವುದಿಲ್ಲ. ಇಂಗ್ಲಿಷ್ ಮೀಡಿಯಮಲ್ಲೇ ಕಂಟಿನ್ಯೂ ಆಗಬೇಕು, PUC ಬೇಕು ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಾನು ಲಾಸ್ಟ್ ಇಯರ್ ನಾನು ಮತ್ತು ನನ್ನ ಟೀಮ್ ಮೆಂಬರ್ಸ್ ಎಲ್ಲ ಸೇರಿಕೊಂಡು ನಾವು PUC ಮಾಡೋಣ ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡಿಕೊಂಡು ನಾವು ಟ್ರೈ ಮಾಡಿದ್ದೀವಿ. ಸರ್ಕಾರದ ಮಾನ್ಯತೆ ಪಡೆದು ಇವಾಗ PUC ನಡೀತಾ ಇದೆ. ಫಸ್ಟ್ ಒಂದು ವರ್ಷ ಇಲ್ಲಿ PUC ನಾವು ನಡೆಸಿದ್ದೀವಿ. ಮತ್ತು ಕೆಲವೊಂದು ಪೇರೆಂಟ್ಸಿಗೆ ಸ್ಪೆಷಲಿ ನಮ್ಮ ಹೆಣ್ಮಕ್ಕಳಿಗೆ ಸೈನ್ಸ್ ಕಲಿಬೇಕು ಅಂತ ಒಂದು ಆಸೆ.
ಇಲ್ಲಿ ಸೈನ್ಸ್ ಇಲ್ಲದ ಕಾರಣದಲ್ಲಿ ಇಲ್ಲಿಂದ ಬೇರೆ ಕಾಲೇಜುಗಳಿಗೆ ಹೋಗಬೇಕಾಗತ್ತೆ. ಸೊ ಇಲ್ಲಿ ಹತ್ರ ಎಲ್ಲೂ ಸೈನ್ಸ್ ಕಾಲೇಜುಗಳು ಇರುವುದಿಲ್ಲ. ಸೊ ನಮ್ಮ ಪೇರೆಂಟ್ಸ್ಗೆ ಎಲ್ರಿಗೂ ನಮ್ಗೆ ಇಲ್ಲಿ ಸೈನ್ಸ್ ಇದ್ರೆ ಒಳ್ಳೇದಿತ್ತು ಅಂತ ಆ ಒಂದು ಕೆಲವೊಂದು ಇದು ಬಂತು. ಆವಾಗ ನಮಗೆ ಏನು, ನಮಗೆ ಯಾಕೆ ಸೈನ್ಸ್ ಇಲ್ಲಿ ಸ್ಟಾರ್ಟ್ ಮಾಡಬಾರ್ದು ಅಂತ ಹೇಳಿ ಒಂದು ಸೈನ್ಸ್ ಕೂಡ ನಾವು ಗೌರ್ಮೆಂಟ್ಗೆ ಅಪ್ಲೈ ಮಾಡಿದ್ದೀವಿ, ನಮಗೆ ಮಾನ್ಯತೆ ಸಿಕ್ಕಿತ್ತು. ಈಗ ನಮ್ಮಲ್ಲಿ PUC science ಮತ್ತು ಕಾಮರ್ಸ್ ಎರಡು ವಿಭಾಗ ಇದೆ. ಪ್ಯಾರಾಮೆಡಿಕಲ್ ನಡೀತಾ ಇದೆ, ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ನಡೀತಾ ಇದೆ. ಅದೇ ಥರ ನಮಗೆ ವುಮೆನ್ಸ್ ಶರೀಯತ್ ಕಾಲೇಜು ಕೂಡ ನಮ್ಮ ಮುಸ್ಲಿಂ ಸ್ಪೆಷಲ್ ಮುಸ್ಲಿಂ ವಿದ್ಯಾರ್ಥಿನಿಗಳಿಗೆ ಅವರಿಗೆ ಲೌಕಿಕ ವಿದ್ಯಾಭ್ಯಾಸದ ಒಟ್ಟಿಗೆ ಧಾರ್ಮಿಕ ವಿದ್ಯಾಭ್ಯಾಸ ಕೂಡ ಬೇಕು ಅಂತ ಇರುತ್ತೆ.
ನನಗೊಂದು ಪ್ರಶ್ನೆ ಕಾಡ್ತಾ ಇರುವಂಥದ್ದು, ಕೇವಲ ಮೂರನೇ ತರಗತಿ ಓದಿದ ತಾವು ಇಂಗ್ಲಿಷ್ ಭಾಷೆಯಲ್ಲಿ ಪರಿಣತಿಯನ್ನು ಪಡೆದು ವ್ಯಾಕರಣ ಪುಸ್ತಕ ಬರೆಯುವುದು ಅಂದ್ರೆ ಸಣ್ಣ ಮಾತಲ್ಲ. ಜೊತೆಗೆ ಅದೇ ವಿಷಯದಲ್ಲಿ ಹಲವಾರು ತರಬೇತಿಗಳನ್ನು ನಡೆಸಿಕೊಟ್ಟಿರುವುದು ತಮ್ಮ ಸಂಸ್ಥೆಯ ಸಿಬ್ಬಂದಿಗಳಿಂದ ತಿಳಿದು ಬಂತು. ಇದೆಲ್ಲ ಹೇಗೆ ಸಾಧ್ಯ ಅಂತ ನಮಗೆ ಒಂಥರ ಆಶ್ಚರ್ಯ ಆಗ್ತಾ ಇದೆ. ಇದನ್ನು ಹೇಗೆ ನೀವು ಇದು ಮಾಡಿದ್ರಿ ಅಂತ?
ಈ ಕ್ವಶನ್ ಒಳ್ಳೆ ಒಂದು ಕ್ವಶನ್ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ನಮ್ಮ ಕಲಿಕೆ ಎಂಬುದು ಯಾವಾಗಲೂ ಕೂಡ ಎಂಡಾಗೋದಿಲ್ಲ. ಅದು ನಮ್ಮ ಹಿರಿಯರು ಹೇಳ್ತಾ ಇದ್ದಾರೆ, ಹುಟ್ಟಿದ ಅಂದಿನಿಂದವೇ ನಾವು ಕಲಿಯಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಾವು ಯಾವಾಗ ಎಂಡ್ ಆಗ್ತೀವಿ, ನಮ್ಮ ಡೆತ್ ಯಾವಾಗ ಆಗತ್ತೆ ಅಂತ ಹೇಳಲಿಕ್ಕಾಗಲ್ಲ. ಅಷ್ಟರವರೆಗೆ ನಾವು ಕಲಿತಾನೇ ಇರಬೇಕು. ಅಂತ ಕಲಿತಾ ಇರುವವರೇ ಒಂದೇ ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡಲಿಕ್ಕೆ ಆಗತ್ತೆ ಅಂತ ಹೇಳಿ. ಸೊ ನನಗೆ ನಾನು ಲೌಕಿಕ ವಿದ್ಯಾಭ್ಯಾಸದಿಂದ ಅದಕ್ಕೆ ಆಪರ್ಚುನಿಟಿ ನನಗೆ ಇರಲಿಲ್ಲ. ಸೊ ಆಮೇಲೆ ನನಗೆ ಇದನ್ನು ಹೇಗೆ ಆದರೆ ನನಗೆ ಡೆವಲಪ್ ಮಾಡಬೇಕು, ನನಗೆ ಕಲಿಬೇಕು ಅಂತ ಒಬ್ಬ ಆಸೆ ಬಂತು ನನಗೆ. ನನ್ನ ಲರ್ನಿಂಗ್ ಜರ್ನಿ ನಾನು ಸ್ಟಾರ್ಟ್ ಮಾಡಿದೆ, ಪ್ರಾರಂಭ ಮಾಡಿದೆ ಅಂತ ಹೇಳಿದರೆ, ಒಂದು ಕಾಲದಲ್ಲಿ ಧಾರ್ಮಿಕ ಮಾತ್ರ ಕಲಿತಾ ಇರುವ ನಾನು ಧಾರ್ಮಿಕ ಮತ್ತು ಲೌಕಿಕವನ್ನು ಎರಡನ್ನೂ ಕೂಡ ಜಾಸ್ತಿಯಾಗಿ ನನಗೆ ಕರಗತ್ತು ಮಾಡಬೇಕು, ಜಾಸ್ತಿಯಾಗಿ ನನಗೆ ಕಲಿಯಬೇಕು ಎಂಬ ಉದ್ದೇಶ ಇಟ್ಟುಕೊಂಡು ನಾನು ಎಲ್ಲೆಲ್ಲ ಆಪರ್ಚುನಿಟಿ ಸಿಗತ್ತೆ, ಎಲ್ಲೆಲ್ಲ ಪರ್ಸನಾಲಿಟಿ ಡೆವಲಪ್ಮೆಂಟ್ ಟ್ರೈನಿಂಗ್ ಎಲ್ಲೆಲ್ಲ ನಡೆಯುತ್ತೆ, ಎಲ್ಲೆಲ್ಲ ಸ್ಕಿಲ್ ಮತ್ತು ನಮ್ಮ ಲ್ಯಾಂಗ್ವೇಜ್ ಸ್ಕಿಲ್ ಡೆವಲಪ್ ಮಾಡುವಂತಹ ಟ್ರೈನಿಂಗ್ ಎಲ್ಲೆಲ್ಲ ಇರುತ್ತೆ. ಅದು ಕರ್ನಾಟಕದಲ್ಲಿರ್ಬೋದು, ಕೇರಳದಲ್ಲಿರ್ಬೋದು, ಡೆಲ್ಲಿ ಕೂಡ ನಾನು ಹೋಗಿದ್ದೆ. ಅದೇ ಅಲ್ಲೆಲ್ಲ ಹೋಗಿ ನಾನು ನನ್ನ ಲೈಫ್ ಸ್ಟೈಲ್ ಅಂತ ಹೇಳಿದರೆ ನಾನು ಒಂದು 6 ಅವರ್ಸ್ ಮಾತ್ರ ನಾನು ಆ್ಯಕ್ಚುಲಿ ನನ್ನ ರೆಸ್ಟ್ ಟೈಮ್, ನಿದ್ರೆ ಮಾಡುವ ಟೈಮ್. ಉಳಿದ ಟೈಮಲ್ಲಿ ನಾನು ಮ್ಯಾಕ್ಸಿಮಮ್ ನಾನು ನನ್ನ ಟೈಮನ್ನು ಯೂಟಿಲೈಸ್ ಮಾಡೋದು ಕಲೀಲಿಕ್ಕೆ ಬೇಕಾಗಿ. ರಿಸರ್ಚ್, ಹೊಸತನವನ್ನು ನನಗೆ ಹುಡುಕುವುದು, ಇದೆಲ್ಲ ಸ್ವಲ್ಪ ನನಗೆ ಜಾಸ್ತಿ ಇಷ್ಟ. ನಾನು ಇಂಗ್ಲೀಷ್ ಕಲಿಯಬೇಕು ಎಂಬ, ಯಾಕಂದರೆ ನಾನು ಸ್ಕೂಲಲ್ಲಿ ಎ ಎಂಬ ಅಕ್ಷರ ಕೂಡ ನಾನು ಕಲ್ತಿರಲಿಲ್ಲ. ನಾನು ಕನ್ನಡ ಮೀಡಿಯಮಲ್ಲಿ ಕಲಿತ ಒಬ್ಬ, ನಾನು ಹೇಳಿದೆ ಆಲ್ರೆಡಿ, ಥರ್ಡ್ ಸ್ಟ್ಯಾಂಡರ್ಡ್ 3ನೇ ತರಗತಿ ನಾನು ಕಲಿತವನು.
ಆವಾಗ ABCD ಅಂತ ಹೇಳಿ ಇಂಗ್ಲೀಷ್ ಲೆಟರ್ಸನ್ನು ನಾವು ಕಲಿಬೇಕಾದ್ರೆ 5ನೇ ತರಗತಿಗೆ ಬರಬೇಕು. 5th standard ಮಾತ್ರ ಕಲಿಯುವಂಥದ್ದು, ನಮಗೆ ಸ್ಟಾರ್ಟ್ ಮಾಡುವಂಥದ್ದು. ಸ್ಕೂಲಲ್ಲಿ ನನಗೆ ಎ ಎಂಬ ಒಂದು ಅಕ್ಷರ ಕೂಡ ಕಲಿಯಲು ಒಂದು ಆಪರ್ಚುನಿಟಿ ನನಗೆ ಸಿಕ್ಕಿರಲಿಲ್ಲ. ಆಮೇಲೆ ನನಗೆ ಯಾರಾದರೂ ಒಬ್ಬರು ಇಂಗ್ಲೀಷ್ ಮಾತನಾಡಿದ್ರೆ ನಾನು ಅವರ ಮುಖ ನೋಡಿ ನಿಲ್ಲುವುದು ಹೊರತು ನನಗೆ ಅವರು ವಾಟ್ ಅಂತ ಕೇಳಿದರೆ ಅದಕ್ಕೆ ಆನ್ಸರ್ ಮಾಡಲಿಕ್ಕೆ ನನ್ನಿಂದ ಆಗ್ತಾ ಇರಲಿಲ್ಲ. ಮತ್ತೆ ನಾನು ನನ್ನ ಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿದ ಮೇಲೆ ನನಗೆ ಈ ಸಂಸ್ಥೆಯ ಪ್ರಚಾರಕ್ಕೋಸ್ಕರ ನನಗೆ ಬೇರೆ ಬೇರೆ ಕಂಟ್ರಿಗಳಿಗೆ ನನಗೆ ವಿಸಿಟ್ ಮಾಡಬೇಕಾಯಿತು. ನಾನು ಈಗ ನನ್ನ 13 ಕಂಟ್ರಿ ನಾನು ಕಂಪ್ಲೀಟ್ ಮಾಡಿದ್ದೀನಿ, ವಿಸಿಟ್ ಮಾಡಿದ್ದೀನಿ. 13 ಕಂಟ್ರಿಗೆ ನಾನು ಬೇರೆ ಬೇರೆ ಟೈಮಲ್ಲಿ ನಾನು ವಿಸಿಟ್ ಮಾಡಿದ್ದೀನಿ. ಆವಾಗೆಲ್ಲ ನನಗೆ ತುಂಬ ಆಪರ್ಚುನಿಟಿ ನನ್ನ ಹತ್ರ ಹತ್ರ ಬರ್ತಾ ಇತ್ತು. ದೊಡ್ಡ ದೊಡ್ಡ ಲೀಡರ್ಸನ್ನು ನನಗೆ ಮೀಟ್ ಮಾಡಲು ಅವಕಾಶ ಸಿಗ್ತಾ ಇತ್ತು. ಆದರೆ ನನ್ನ ಬಗ್ಗೆ ಹೇಳಿಕೊಡ್ಬೇಕಾದ್ರೆ, ನನ್ನ ಸಂಸ್ಥೆಯ ಬಗ್ಗೆ ಹೇಳಿಕೊಡ್ಬೇಕಾದ್ರೆ, ನನ್ನ ಬಗ್ಗೆ ಪರಿಚಯ ಮಾಡಿಕೊಡ್ಬೇಕಾದ್ರೆ ಇಂಟರ್ನ್ಯಾಷನಲಿ ಲೀಡರ್ಸ್ಗೆ ಬೇರೆ ಯಾರಾದರೂ ಒಬ್ರು ಬೇಕಾಗತ್ತೆ. ಸೊ ನನ್ನ ಇಂಟೆನ್ಷನ್ ಹೇಗೆ ಅಂತ ಬೇರೆಯವರಿಗೆ ಗೊತ್ತಿರುವುದಿಲ್ಲ. ನಮ್ಮ ಸಂಸ್ಥೆಯ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಹೇಳಲು ಅವರಿಗೆ ಗೊತ್ತಿರುವುದಿಲ್ಲ ನಮ್ಮ ಒಟ್ಟಿಗೆ ಬರುವವರಿಗೆ. ಆವಾಗ ನನಗೆ ತುಂಬ ಬಿಗ್ ಆಪರ್ಚುನಿಟಿ ನನಗೆ ಮಿಸ್ ಆಗಿ ಬಿಟ್ಟಿದೆ. ಕೆಲವರನ್ನು ನನಗೆ ಕಾಂಟ್ಯಾಕ್ಟ್ ಆಗಲು ಆಗದ, ಅವರಲ್ಲಿ ಮಾತನಾಡಲು, ಕಮ್ಯುನಿಕೇಟ್ ಮಾಡಲಾಗದ ಕಾರಣದಲ್ಲಿ ನನಗೆ ಆಪರ್ಚುನಿಟಿ ಮಿಸ್ ಆಗಿದೆ. ಸೊ ಆವಾಗಿಂದ ನನಗೆ ಒಂದು ಹಠ ಬಂತು, ಯಾಕೆ ಇಂಗ್ಲೀಷ್ ಕಲಿಬಾರ್ದು, ಇಂಗ್ಲೀಷ್ ಕಲಿಯೋದೊಂದು ದೊಡ್ಡ ವಿಷಯ ಅಂತ ಅಲ್ಲ ಅಂತ ಹೇಳಿ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ನೆನಪು ಸರಿಯಾದರೆ ಒಂದು 10ರಷ್ಟು ಇಂಗ್ಲೀಷ್ ಕಲಿಸಿಕೊಡುವಂತಹ ಇನ್ಸ್ಟಿಟ್ಯೂಟ್ಗಳಲ್ಲಿ ಬೇರೆ ಬೇರೆ ಟೈಮ್ಗಳಲ್ಲಿ ಅಲ್ಲಿ ಹಾಸ್ಟೆಲ್ಗಳಲ್ಲಿ ನಿಂತುಕೊಂಡು ನಾನು ಕಲ್ತಿದ್ದೀನಿ. ಈವನ್ ಡೆಲ್ಲಿಗೆ ಒಂದು ಕ್ಯಾಂಪಿಗೆ, 1.5 ತಿಂಗಳದೊಂದು ಕ್ಯಾಂಪಿಗೆ ಕೂಡ ನಾನು ಅಟೆಂಡ್ ಆಗಿದ್ದೀನಿ. ಆವಾಗ ನನಗೆ ಇಂಗ್ಲೀಷ್ ಗ್ರಾಮರ್ನ ಬಗ್ಗೆ ಒಂದು ಅರಿವು ಸಿಕ್ಕಲಿಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ನಾನು ಅದು ಬೇರೆ ಬೇರೆ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡಲು ಸ್ಟಾರ್ಟ್ ಮಾಡಿದ್ದೆ. ಇಂಟರ್ನ್ಯಾಷನಲ್ ಆ್ಯಪನ್ನು ನಾನು ಯೂಸ್ ಮಾಡಲು ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿ 1-to-1 ಆಗಿ ನಾನು ತುಂಬ ಇಂಟರ್ನ್ಯಾಷನಲಿ ಟ್ಯೂಟರ್ಸಲ್ಲಿ ನಾನು ಕಮ್ಯುನಿಕೇಟ್ ಮಾಡಿ ನನ್ನ ಕಮ್ಯುನಿಕೇಷನ್ ಸ್ಕಿಲ್ಲನ್ನು ಡೆವಲಪ್ ಮಾಡಲು ನಾನು ಟ್ರೈ ಮಾಡಿದ್ದೆ. ಸೊ ಅಲ್ಲಿಂದ ನನಗೆ ಇಂಗ್ಲೀಷದ್ದು ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಬಂತು. ಮತ್ತು ನನ್ನ ಪ್ಲ್ಯಾನನ್ನು ನಾನು ಚೇಂಜ್ ಮಾಡಿದ್ದೀನಿ. ನನ್ನ ಯೂಟ್ಯೂಬ್ ಟಾಕ್ ಆಗಲಿ, ನನ್ನ ಇನ್ಸ್ಟಾಗ್ರಾಮ್ ಇದ್ದು ರೀಲ್ಸ್ ಆಗಲಿ, ನನಗೆ ಪರ್ಸ್ನಲ್ ಚಾನಲ್ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಇದನ್ನೆಲ್ಲ ನಾನು ಇನ್ನು ಕೇವಲ ಇಂಟರ್ನ್ಯಾಷನಲಿ ಪೀಪಲ್ ಅದನ್ನು ನೋಡಬೇಕಾದ್ರೆ, ವಾಚ್ ಮಾಡಬೇಕಾದ್ರೆ ಅದು ಇಂಗ್ಲೀಷಲ್ಲೇ ಆಗಬೇಕು ಅಂತ ಹೇಳಿ ಇಂಗ್ಲೀಷಲ್ಲೇ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮತ್ತೆ ನನಗೆ ಅನಿಸ್ತು, ಈ ನಾನು ಕಲಿತಂತಹ ಗ್ರಾಮರ್ ಅಂತ ಹೇಳುವಾಗ ಎಲ್ಲರೂ ಒಂದು ತಲೆಬಿಸಿ ಮಾಡುವಂಥದ್ದು, ಕಾರಣ ಅದು ಅರ್ಥ ಆಗುವುದಿಲ್ಲ, ಅದು ಏನು, ಟೆನ್ಸಸ್ ಅನ್ನು ಹೇಗೆ ಇಟ್ಕೊಳ್ಳೋದು, ಅದರಲ್ಲಿ ಯೂಸ್ ಮಾಡುವಂತಹ ಹೆಲ್ಪಿಂಗ್ ವರ್ಬನ್ನು ಯಾವ ಸಿಚುವೇಶನ್ಗಳಲ್ಲಿ ನಾವು ಯೂಸ್ ಮಾಡ್ತೀವಿ ಅಂತ ಹೇಳಿ ತುಂಬ ಕನ್ಫ್ಯೂಸ್ ಇರುತ್ತೆ. ಸೊ ನನಗೆ ಒಂದು ಟೀಚಿಂಗ್ ಡಿಫ್ರೆಂಟ್ ಟೈಪಲ್ಲಿ ಟೀಚಿಂಗ್ ಮಾಡುವ ಒಂದು ಸ್ಕಿಲ್ ಕೂಡ ನಾನು ಡೆವಲಪ್ ಮಾಡಿದ್ದೀನಿ. ನಾನು ಬೇರೆ ಬೇರೆ ರೀತಿಯ, ಈಗ ನಮ್ಮಲ್ಲಿ ಲರ್ನಿಂಗ್ ಅಲ್ಲಿ 3 ಟೈಪ್ಸ್ ಆಫ್ ಲರ್ನರ್ಸ್ ಇದೆ ಅಂತ ಹೇಳಿ, ವಿಜುವಲ್, ಆಡಿಟರಿ, ಕಿನೆಸ್ಥೆಟಿಕ್ ಅಂತ ಹೇಳಿ. ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಕಲಿಸ್ಕೊಡ್ಬೇಕು. ಅವರ ಕಲಿಸುವ ರೀತಿ ಬೇರೆ, ಟೂಲ್ಸ್ ಕಲಿಸ್ಕೊಡುವಂತಹ ಟೂಲ್ಸ್ ಬೇರೆ ಇರುತ್ತೆ. ಸೊ ಈ ರೀತಿಯನ್ನು ನಾನು ಟ್ರೈನ್ ಮಾಡಿಕೊಂಡಿದ್ದೇನೆ ನನಗೆ. ಸೊ ಇದನ್ನೆಲ್ಲ ಯೂಸ್ ಮಾಡಿಕೊಂಡು ಈಸಿಯಾಗಿ ಗ್ರಾಮರ್ ಬೇರೆಯವರಿಗೆ ಕಲಿಸಿ ಹೇಗೆ ಕಲಿಸ್ಕೊಡ್ಬೋದು ಅಂತ ಹೇಳಿ ನಾನು ಒಂದು ರಿಸರ್ಚ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದರಿಂದ ತುಂಬ ನಾನು ಈಸಿಯಾಗಿ ನಾನು ಕೆಲವೊಂದು ವಿಷಯಗಳನ್ನ ಅರ್ಥ ಮಾಡಿಕೊಂಡಿದ್ದೆ. ಬೇರೆ ಬೇರೆ ನನ್ನ ಮೆಂಟರ್ಸ್ ಹತ್ರ ನಾನು ಅಪ್ರೋಚ್ ಮಾಡಿ ತುಂಬ ಐಡಿಯಾಸನ್ನು ನಾನು ಕೇಳಿಕೊಂಡೆ. ಅವರೆಲ್ಲರ ಸಪೋರ್ಟಿಂದ ನನ್ನ ಎಲ್ಲ ನನ್ನ ಗುರು ಹಿರಿಯರ ಆಶೀರ್ವಾದದಿಂದ, ಅಲ್ಲಾಹನ ತೌಫೀಕಿನಿಂದ ನನಗೆ ಒಂದು 180 ಪೇಜ್ ಇರುವಂತಹ ಒಂದು ಗ್ರಾಮರ್ ಬುಕ್ಕನ್ನು ನನಗೆ ಬರೆಯಲಿಕ್ಕೆ ಸಾಧ್ಯವಾಯಿತು. ಒಂದು ಸಂತೋಷದ ವಿಷಯ ಅಂತ ಹೇಳಿದರೆ, ಆ ಬುಕ್ಸ್ ನಾನು ಕೇವಲ ಒಂದು ಬುಕ್ಕಾಗಿ ಅದು ಇಟ್ಟಿಲ್ಲ, ಒಂದು ವರ್ಕ್ ಬುಕ್ ಥರ ನಾನು ಅದನ್ನು ಡೆವಲಪ್ ಮಾಡಿದ್ದೀನಿ. ನಾನು ಈಗ ಆ ಇಂಗ್ಲೀಷ್ ಟ್ರೈನಿಂಗನ್ನು ನನಗೆ ನನ್ನ ಉದ್ದೇಶ ಒಂದು ಇಂಗ್ಲೀಷ್ ಟ್ರೈನರ್ ಆಗಬೇಕು ಅಂತ ಅಲ್ಲ. ಆ್ಯಕ್ಚುಲಿ ನನಗೆ ಒಂದು ಇಂಗ್ಲೀಷಲ್ಲಿ ಒಂದು ಒಳ್ಳೆ ಒಂದು ಹ್ಯಾಂಡ್ಲ್ ಇರಬೇಕು, ಅದರಲ್ಲಿ ಒಂದು ಆ ಸ್ಕಿಲ್ಲಲ್ಲಿ ನನಗೆ ಒಂದು ಎಲ್ಲ ವಿಷಯ ಗೊತ್ತಿರಬೇಕು ಅಂತ ಹೇಳಿ ಒಂದು ಆಸೆ ಇದೆ. ಅದಕ್ಕೋಸ್ಕರ ಬೇರೆಯವರಿಗೆ ಕಲಿಸಿಕೊಡುವಾಗ ತುಂಬ ನಮಗೆ ಕಲೀಲಿಕ್ಕೆ ಆಗತ್ತೆ ಅಂತ ಹೇಳುವುದು ಒಂದು ಕಾನ್ಸೆಪ್ಟು. ಅದು ನಾವು ಬುಕ್ಕು ಓದಿಕೊಂಡು ಬೇರೆ ರೀತಿಯಲ್ಲಿ ಕಲಿಯುವುದಕ್ಕಿಂತ ಬೇರೆಯವರಿಗೆ ಕಲಿಸಿಕೊಡುವಾಗ ನಮಗೆ ಜಾಸ್ತಿಯಾಗಿ ಕಲಿಯಲಿಕ್ಕೆ ಸಾಧ್ಯವಾಗತ್ತೆ. ಅದಕ್ಕೋಸ್ಕರ ನಾನು ಆ ಮೆಟೀರಿಯಲ್ನ ಡೆವಲಪ್ ಮಾಡಿ ನಾನು ಬೇರೆ ಬೇರೆ, ಈಗ ನನಗೆ ಬೇರೆ ಬೇರೆ ರೀತಿಯ ಟೀಚರ್ಸ್ ಇದ್ದಾರೆ ನಮಗೆ, ನಮ್ಮ ಇಲ್ಮೀಸಿಯಲ್ಲಿ ಟ್ಯೂಟರ್ಸ್ ಇದ್ದಾರೆ, ಅದೇ ಥರ ನಮ್ಮ ಸ್ಕೂಲಲ್ಲಿ ಟೀಚರ್ಸ್ ಇದ್ದಾರೆ. ಅವರಿಗೂ ಕೂಡ ನಾನು ಇದನ್ನು ಈಸಿಯಾಗಿ ಮಕ್ಕಳಿಗೆ ಹೇಗೆ ಗ್ರಾಮರ್ ಕಲಿಸ್ಬೋದು ಅಂತ ಹೇಳಿಕೊಂಡು ನಾನು ಅವರಿಗೆ ಒಂದು ಪಾಠ ಮಾಡಿದ್ದೀನಿ. ಅವರಿಗೂ ಕೂಡ ಅದು ಇಷ್ಟ ಆಗಿದೆ. ಸೊ ಇದು ನನ್ನ ಇಂಗ್ಲೀಷ್ ಬುಕ್ ಬರೆಯಲು ಕೂಡ ನನಗೆ ಇನ್ಸ್ಪಿರೇಷನ್. ಆ್ಯಕ್ಚುಲಿ ನನಗೆ ಒಂದು ಒಳ್ಳೆ ಒಂದು ಇಂಗ್ಲೀಷ್ ಸ್ಪೀಕರ್ ಆಗಬೇಕು, ನನ್ನ ಡ್ರೀಮ್ ಕೂಡ ಅದೇ. ನನಗೆ become a public speaker in English language, English ಲ್ಯಾಂಗ್ವೇಜಲ್ಲಿ ನನಗೆ ಒಂದು ಟಾಕ್ ಕೊಡುವಂತಹ ಒಂದು ವ್ಯಕ್ತಿ ಆಗಬೇಕು ಅಂತ ಹೇಳಿ ಒಂದು ಉದ್ದೇಶ ಇಟ್ಟುಕೊಂಡಿದ್ದೆ. ಆ ಒಂದು ಜರ್ನಲ್ಲಿ ನಾನು ಜರ್ನಿ ಮಾಡುವಾಗ ನನಗೆ ಒಂದು ಇಂಗ್ಲೀಷ್ ಗ್ರಾಮರ್ ಬುಕ್ ಬರೆಯುವ ಅಂತ ಹೇಳಿ ಒಂದು ಆಸೆ ಇತ್ತು. ಅದಕ್ಕೋಸ್ಕರ ನಾನು ಬರೆದಿದ್ದೀನಿ. ಅದರಲ್ಲಿ ನಾನು ಬೇರೆ ಬೇರೆ ಥೀಮ್ಸ್ಗೆ ನಾನು ನನ್ನ ಲ್ಯಾಂಗ್ವೇಜ್ ಡೆವಲಪ್ ಮಾಡಲಿಕ್ಕೆ ನಾನು ಅವರಿಗೆ ಕಲಿಸಿಕೊಡ್ತಾ ಇದ್ದೀನಿ.
ಕೊನೆಯದಾಗಿ, ಜೀವನದಲ್ಲಿ ಏನಾದರೂ ಸಾಧನೆ ಮಾಡಲು ಹೊರಟಿರುವವರಿಗೆ ತಮ್ಮ ಕಿವಿ ಮಾತು.
ಇದು ಒಂದು, ಇದಕ್ಕೆ ನಾನು ಹೇಳುವುದು, ನಾನೊಂದು ಬುಕ್ಕಲ್ಲಿ ಓದಿದ್ದ ಒಂದು ಸ್ಟೋರಿ ನನಗೆ ನೆನಪು ಬರುತ್ತೆ. ಸೋಕ್ರಾಟಿಸ್ ಎಂಬ ಒಂದು ಫಿಲೋಸಫಿಸ್ಟ್, ಒಂದು ಸೋಕ್ರಾಟಿಸ್ ಎಂಬ ಒಂದು ಸ್ಕಾಲರ್ ಇದ್ರು, ಸೋಕ್ರಾಟಿಸ್. ಅವರಲ್ಲಿ ಒಂದು ಹುಡುಗ ಕೇಳಿದ್ದ, ಸರ್, ಸಕ್ಸಸ್ ಇದ್ದು ಸೀಕ್ರೆಟ್ ಏನು ಸರ್? ನನಗೆ ಸಕ್ಸಸ್ ಆಗಬೇಕು, ಅದರ ಸೀಕ್ರೆಟ್ ಏನು ಸರ್ ಅಂತ ಹೇಳಿ ಸೋಕ್ರಾಟಿಸ್ ಅಲ್ಲಿ ಒಬ್ಬ ಒಂದು ಹುಡುಗ ಕೇಳಿದ. ಆಗ ಸೋಕ್ರಾಟಿಸ್ ಹೇಳಿದ, ನಿನಗೆ ನಾನದು ಸಕ್ಸಸ್ ಇದ್ದು ಸೀಕ್ರೆಟ್ ಏನು ಅಂತ ನಾನು ಹೇಳಿಕೊಡ್ತೀನಿ. ನೀನು ನಾಳೆ ಒಂದು ದೊಡ್ಡ ರಿವರ್ ಇತ್ತು ಅಲ್ಲಿ, ಆ ರಿವರ್ ಹತ್ರ ನೀನು ಬರಬೇಕು, ನಾನು ಅಲ್ಲಿ ನಿನಗೆ ಹೇಳಿಕೊಡ್ತೀನಿ ಅಂತ ಹೇಳಿ. ಇವನು ನೆಕ್ಸ್ಟ್ ಡೇ ಮಾರ್ನಿಂಗ್ ಸಾಕ್ರಾಟಿಸ್ ಹತ್ರ ಬಂದ. ಇಬ್ಬರು ಒಟ್ಟಿಗೆ ಸೇರಿಕೊಂಡು ಆ ರಿವರ್ ಹತ್ರ ಹೋದರು. ಅಲ್ಲಿಗೆ ಸಾಕ್ರಾಟಿಸ್ ಆ ಹುಡುಗನನ್ನು ಕೈ ಹಿಡ್ಕೊಂಡು ನೀರಿಗೆ ಇಳಿದ. ನೀರಲ್ಲಿ ನಡ್ಕೊಂಡು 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 ಸ್ವಲ್ಪ ಮುಂದೆ ಹೋಗುವಾಗ ಈ ಹುಡುಗ, ಅವನಿಗೊಂದು 18 ವಯಸ್ಸಿರ್ಬೋದು, ಅವನಿಗೆ ಇಲ್ಲಿ ತನಕ ನೀರು ಬಂತು. ಇಲ್ಲಿ ಅವನ ನೆಕ್ ಹತ್ರ ಅವನಿಗೆ ನೀರು ಬಂತು. ಸೊ ಆವಾಗ ಸಾಕ್ರಾಟಿಸ್ ಏನು ಅವನ ಹೇರಲ್ಲಿ ಹಿಡಿದು ಅವನನ್ನು ಅಲ್ಲಿಗೆ ನೀರಿಗೆ ಪುಷ್ ಮಾಡಿಬಿಟ್ಟ. ಪುಷ್ ಮಾಡಿ ಶಕ್ತಿಯಲ್ಲಿ ಹಿಡ್ಕೊಂಡ. ಆಗ ಆ ಹುಡುಗ ಬೊಬ್ಬೆ ಹಾಕ್ಕೊಂಡು ಹೆದರಿಕೊಂಡು ಅವನ ಎಲ್ಲ ಇದ್ದ ಎಲ್ಲ ಶಕ್ತಿಯನ್ನು ಯೂಸ್ ಮಾಡಿಕೊಂಡು ಸೋಕ್ರಾಟಿಸ್ ಕೈಯನ್ನು ಅವನು ಅಲ್ಲಿಂದ ತಪ್ಪಿಸಿ ಮೇಲೆ ಬಂದು ಬಿಟ್ಟ. ಆವಾಗ ಸೋಕ್ರಾಟಿಸ್ ಇವನ ಕೈಯನ್ನು ಹಿಡಿದು ಮೇಲೆ ನೀರಿನ ಮೇಲೆ ಬಂದು ಬಿಟ್ಟ. ಆವಾಗ ಈ ಹುಡುಗನ ಹತ್ರ ಸೋಕ್ರಾಟಿಸ್ ಕೇಳಿದ, ಮಗ ನಿನಗೆ ಸಕ್ಸಸ್ ಇದು ಸೀಕ್ರೆಟ್ ಏನು ನಿನಗೆ ಅರ್ಥ ಆಯ್ತಾ ಅಂತ ಕೇಳಿದ. ಆವಾಗ ಅವನು ಹೇಳಿದ, ಇಲ್ಲ, ನೀವು ನನ್ನನ್ನು ಆ್ಯಕ್ಚುಲಿ ನಾನು ಅಲ್ಲಿ ಡೆತ್ ಆಗ್ತಿದೆ, ನನಗೆ ಶ್ವಾಸ ಸಿಗ್ತಿರ್ಲಿಲ್ಲ, ನೀವು ಅಷ್ಟು ನನಗೆ ತೊಂದರೆ ಕೊಟ್ರಿ, ಅದರಲ್ಲಿ ಏನು ಸಕ್ಸಸ್ ಇದ್ದು ಸೀಕ್ರೆಟ್ ಏನು ನಾನು ಕಲೀಲಿಕ್ಕಿದೆ ಅಂತ ಹೇಳಿದ. ಆವಾಗ ಸಾಕ್ರಾಟಿಸ್ ಹೇಳಿದ, ಮಗ ನಾನು ನಿನಗೆ ಒಂದು ಪಾಠ ನಾನು ಮಾಡಿದ್ದು, ನಿನಗೆ ಒಂದು ಲೆಸನ್ ನಾನು ಮಾಡಿದ್ದೇನೆ. ಏನಂತ ಹೇಳಿದರೆ, ನೀನು ಆ ನೀರ ಒಳಗೆ ನೀನು ಕೂತ್ಕೊಂಡಿರುವಾಗ ನಿನಗೆ ಏನು ಬೇಕಿತ್ತು? ಸರ್, ನನಗೆ ಜೀವ ಬೇಕಿತ್ತು. ಎಸ್, ನೀನು ಫಸ್ಟ್ ಡಿಸೈಡ್ ಮಾಡಿದ್ಯಾ? ಹೌದು. ನೀನು ಅದಕ್ಕೋಸ್ಕರ ಏನು ಮಾಡಿದ್ಯಾ? ಸರ್, ನನಗೆ ಜೀವ ಬೇಕು. ಆ ಸೋಕ್ರಾಟಿಸ್ ಕೇಳಿದ, ನಿನಗೆ ಜೀವ ಬೇಕು ಅಂತ ಹೇಳಿಕೊಂಡು ತೀರ್ಮಾನ ಮಾಡಿ ನೀನು ಅಲ್ಲೇ ಕೂತ್ಕೊಂಡಿದ್ಯಾ? ಇಲ್ಲ ಸರ್. ಮತ್ತೆ ಏನು ಮಾಡಿದ್ಯಾ ನೀನು? ನಾನು ಸರ್ ನನ್ನ ಎಲ್ಲ ಸ್ಟ್ರೆಂತನ್ನು ನಾನು ಯೂಸ್ ಮಾಡಿಕೊಂಡು ನಿಮ್ಮ ಕೈಯನ್ನು ನಾನು ಕಂಪ್ಲೀಟ್ ಅಲ್ಲಿಂದ ತಪ್ಪಿಸಿ ನಾನು ಮೇಲೆ ಬಂದು ಬಿಟ್ಟೆ ಸರ್. ಆವಾಗ ಸಾಕ್ರಾಟಿಸ್ ಹೇಳಿದ, ಸಕ್ಸಸ್ the secret ಇಷ್ಟೇ. ಫಸ್ಟ್ ನೀನು ನಿನ್ನ ಜೀವನದಲ್ಲಿ ಏನು ಮಾಡಬೇಕು, ನಿನಗೆ ಏನು ಬೇಕು ಅಂತ ಹೇಳಿ ಫಸ್ಟ್ ನೀನು ಡಿಸೈಡ್ ಮಾಡಿಕೊ. ಆ ಡಿಸೈಡ್ ಮಾಡಿದ ಮೇಲೆ ನೀನು ಸುಮ್ಮನೆ ಕೂತ್ಕೊಳ್ಬಾರ್ದು. ಸುಮ್ಮನೆ ಕೂತ್ಕೊಂಡ್ರೆ ನಿನಗೆ ಅದು ಸಿಗಲ್ಲ. ನೀನು ಏನು ಮಾಡಬೇಕು? ಅದಕ್ಕೋಸ್ಕರ ನೀನು ದುಡಿಬೇಕು, ಅದಕ್ಕೋಸ್ಕರ ನೀನು ಕೆಲಸ ಮಾಡಬೇಕು. ನೀನು ಆ ನೀರಿಂದ ಮೇಲೆ ಬರಬೇಕಾದ್ರೆ ನೀನು ಸುಮ್ಮನೆ ಕೂತ್ಕೊಂಡಿಲ್ಲ, ನಿನ್ನ ಎಲ್ಲ ಸ್ಕಿಲ್ಲನ್ನು, ನಿನ್ನ ಎಲ್ಲ ಸ್ಟ್ರೆಂತನ್ನು ಯೂಸ್ಕೊಂಡು ನೀನು ಹೊರಗೆ ಬಂದಿದ್ದೀಯ. ಅದೇ ಥರ ನಿನಗೆ ಏನು ಬೇಕು ಅಂತೇಳಿ ಒಂದು ಡಿಸೈಡ್ ಮಾಡಿಕೊಂಡು ಅದು ಸಿಕ್ಕಲು, ಅದನ್ನು ಅಚೀವ್ ಮಾಡಲು ನಿನ್ನ ಲೈಫಲ್ಲಿ ನೀನು ಸಮಥಿಂಗ್ ಎಫರ್ಟ್ ತಗೊಳ್ಬೇಕು, ನೀನು ಕೆಲಸ ಮಾಡಬೇಕು.
ನೀನು ಅದಕ್ಕೆ ಬೇಕಾಗಿ ನೀನು ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳಿ. ನಾನೇ ಇದೇ ಆದರ್ಶವನ್ನು, ಈ ಆಶಯವನ್ನು ನಾನು ಇಟ್ಕೊಂಡು ಬೆಳೆದವನು. ಆ್ಯಕ್ಚುಲಿ ಇದೇ ನನಗೆ ಎಲ್ರಿಗೂ ಹೇಳುವಂಥದ್ದು, ಫಸ್ಟ್ ನಿಮ್ಮ ಲೈಫಲ್ಲಿ ಏನು ಬೇಕು ಅಂತ ಹೇಳಿ ಡಿಸೈಡ್ ಮಾಡಿಕೊಳ್ಳಿ. ನೀವು ಎಲ್ಲಿಗೆ ತಲುಪಬೇಕು, ನಿಮ್ಮ ರೂಟ್ ಯಾವುದು, ನಿಮ್ಮ ಡ್ರೀಮು, ಸ್ಪೆಸಿಫಿಕ್ ಆದದ್ದು ಗೋಲು, ಅದೆಲ್ಲ ಮಾಡಿದ ಮೇಲೆ ನೀವು ಅದಕ್ಕೋಸ್ಕರ ನೀವು ಪರಿಶ್ರಮಿಸಿ, ನೀವು ಅದಕ್ಕೆ ಎಫೋರ್ಟ್ ತೆಕ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ. ಅದಕ್ಕೋಸ್ಕರ ನೀವು 24 ಗಂಟೆಯಲ್ಲಿ ಒಂದು 18 ಗಂಟೆ ಆದರೂ ನೀವು ಅದಕ್ಕೆ ಸ್ಪೆಂಡ್ ಮಾಡಿ. ಆದರೆ ನಿಮಗೂ ಎಲ್ರಿಗೂ ಕೂಡ ಸಕ್ಸಸ್ ಈಸಿಯಾಗಿರುತ್ತೆ. ನಾನೀಗ ತುಂಬ ಜೀವನದಲ್ಲಿ ಸಕ್ಸಸ್ ಆದ ಪ್ರಭಾವಿಗಳನ್ನು ನಾನು ಓದಿದ್ದೀನಿ. ಅವರ ಲೈಫಲ್ಲಿ ಅವರು ಮಾಡಿದಿಷ್ಟೇ, ಫಸ್ಟ್ ಅವರು ಏನು ಬೇಕು ಅಂತ ಹೇಳಿ ಅವರು ಡಿಸೈಡ್ ಮಾಡಿಕೊಂಡಿದ್ದಾರೆ. ಅದು ಸಿಕ್ಕಲು ಅವರು ಬೇಕಾದಷ್ಟು ಕಷ್ಟಪಟ್ಟಿದ್ದಾರೆ, ದುಡ್ದಿದ್ದಾರೆ. ದುಡಿಯದೆ ಇದ್ದುಕೊಂಡು ನನಗೆ ಸಕ್ಸಸ್ ಬೇಕು ಅಂತ ಹೇಳಿ ಕೂತ್ಕೊಳ್ಳೋದು ಸರಿಯಲ್ಲ. ಇದೇ ನನ್ನ ಎಲ್ರಿಗೂ, ನನಗೂ ಕೂಡ ನಾನು ಹೇಳಬೇಕಾದ ಇಷ್ಟೇ, ಎಲ್ರಿಗೂ ನಾನು ಹೇಳಬೇಕಾದದ್ದು ಇಷ್ಟೇ. ಸಕ್ಸಸ್ ಬೇಕಿದ್ರೆ ನಾವು ಫಸ್ಟ್ ಡಿಸೈಡ್ ಮಾಡಿಕೊಳ್ಳೋಣ, ಅದಕ್ಕೆ ಬೇಕಾಗಿ ನಾವು ಕೆಲಸ ಮಾಡೋಣ, ಇಷ್ಟೇ.
ಇವಿಷ್ಟು manshar paramedical ಸಂಸ್ಥೆಯ ವಿದ್ಯಾಸಂಸ್ಥೆಯ ಸ್ಥಾಪಕರಾದಂತಹ ಸೈಯದ್ ಉಮ್ಮರ ಸಖಾಫ್ ತಂಗಲ್ರವರ ಸಂಪದ್ಭರಿತ ಮಾತುಗಳು. ಇನ್ನೂ ಹಲವು ಸಾಧಕರ ವಿಶೇಷ ಸಂದರ್ಶನಗಳು ನಮ್ಮ ಈ ಚಾನಲಲ್ಲಿ ಬರಲಿಕ್ಕಿದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.